ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಹೋಬಳಿಯ ಮುದಿಬೆಟ್ಟ ಗ್ರಾಮದಲ್ಲಿ ಸರ್ವೆ ನಂಬರ್ 118ರ ಸರ್ಕಾರಿ ಜಾಗದಲ್ಲಿ ನಡೆಯುತ್ತಿರುವ ಅನಿವಾರ್ಯ ಬೆಳವಣಿಗೆಗಳು ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿವೆ. ಬಡ ರೈತ ಹಾಗೂ ಅಂಗವಿಕಲನೊಬ್ಬನಿಗೆ ಹಲವಾರು ವರ್ಷಗಳಿಂದ ಖಾತೆಯಾಗಿರುವ ಜಾಗವನ್ನ ಇತ್ತೀಚೆಗೆ ತಹಶೀಲ್ದಾರ್ ನವೀನ್ ಕುಮಾರ್ ಅವರು ಖಾತೆ ರದ್ದುಪಡಿಸಿ ಸುತ್ತಲಿನ ಜಾಗಗಳೊಂದಿಗೆ ಒಟ್ಟುಗೂಡಿಸಿ ಬೇರೆ ಖಾತೆ ಮಾಡಿದ್ದಾನೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಗ್ರಾಮದ ಪ್ರಭಾವಿ ವ್ಯಕ್ತಿಗಳು, ಕೆಲ ರಾಜಕೀಯ ಬೆಂಬಲಿತರು ಈ ಜಾಗದ ಮೇಲೆ ಕಣ್ಣು ಇಟ್ಟುಕೊಂಡಿರುವುದು ಹಾಗೂ ಕೆಲ ಅಧಿಕಾರಿಗಳ ಸಹಕಾರದೊಂದಿಗೆ ಬಡ ರೈತನ ಹಕ್ಕನ್ನು ಕುಗ್ಗಿಸುತ್ತಿರುವುದಾಗಿ ಸ್ಥಳೀಯರು ಆರೋಪಿಸಿದ್ದಾರೆ. ಈ ಅನ್ಯಾಯದ ವಿರುದ್ಧವಾಗಿ ಅಫೆಕ್ಟೆಡ್ ರೈತರು, ಗ್ರಾಮಸ್ಥರು ಹಾಗೂ ಹಕ್ಕುಪಾಲುದಾರರು ತಹಶೀಲ್ದಾರ್ ಮತ್ತು ಜಿಲ್ಲಾ ಮಟ್ಟದ ಗಣಿಗಾರಿಕೆ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಚೆಕ್ ಮಾಡ್ಬಿಟ್ಟು ಮಂಜುನಾಥ್, ಒಂದ್ 2 ದಿನ ಚೆಕ್ ಮಾಡ್ಬಿಟ್ಟು ಇದ್ರ ಡಿಟೇಲ್ ಏನೈತೆ ಅಂತ ಹೇಳ್ಬಿಡ್ತೀನಿ ನಾನು.
Okay sir.
ಏನಾಗೈತಿ, ಏನಾಗೈತಿ
ಸರ್, ಸೋಮವಾರದವರೆಗೂ ತಾಳಿ ಸರ್, ಸೋಮವಾರ ನಾವೆಲ್ಲ ಬರ್ತೀವಿ.
ಅಲ್ಲ, ಅದನ್ನ ಮಾಡಿದ್ರೆ ಯಾಕೆ ಮಾಡಿದಾರ, ಯಾವ ಕಾನೂನು ನಡಿ ಮಾಡ್ಯಾರ, ಏನ್ ಮಾಡ್ಯಾರ ಚೆಕ್.
ಓಕೆ ಸರ್, ನಾವು
ಆದರೆ ಚನ್ನರಾಯಪಟ್ಟಣ ಗಣಿಗಾರಿಕೆ ಇಲಾಖೆಗೆ ಸಂಬಂಧಿಸಿದ ಅಲ್ಲಿನ ಅಧಿಕಾರಿ ವೆಂಕಟೇಶ್ ಅವರು ಮನವಿ ಸ್ವೀಕರಿಸಿದರು. ಪತ್ರಕರ್ತರ ಎದುರು ಇದನ್ನ ಒಪ್ಪಿಕೊಳ್ಳಲು ನಿರಾಕರಿಸಿದ ರೀತಿಯು ಮತ್ತಷ್ಟು ಅನುಮಾನಗಳಿಗೆ ತಳಹದಿಯಾಗಿದೆ.
ಟಫಲಿ ಬೇಡ, ನೀವು ಇದಿರಲ್ಲ ಸರ್ ಅಧಿಕಾರಿ.
ನಾನು ರಿಸೀವ್ ಮಾಡಿಕೊಂಡು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ನಾನು ಯಾವ ತರ ಶೋ ಕೊಡ್ಲಿ ಅದನ್ನ?
ಅಲ್ಲಲ್ಲ, ಈಗ ನಿಮ್ ಸಾಹೇಬ್ರು ಇಲ್ವಲ್ಲ ಸರ್?
ಅವ್ರು ಬರ್ತಾರೆ.
ನಂಬರ್ ಕೊಡಿ ಸರ್, ಒಂದು ನಿಮಿಷ.
ಟಪಾಲ್ ಸಾಹೇಬ್ರಿಲ್ಲ ಅಂದ್ರೆ ಟಪಾಲ್ ಕೊಡ್ಬೋದು, ವ್ಯವಸ್ಥೆ ಇದೆಯಲ್ಲ ನಿಮ್ಗೆ, ರಿಸೀವ್ಡ್ ಹಾಕೊಡ್ತಾರಲ್ಲ.
ಅಲ್ಲ, ಈಗ ನಮ್ಮ
ಸರ್, ನೀವು ಚನ್ನರಾಯಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟಂಗೆ ನೀವು ಇದ್ದೀರಾ ಅಂತ ಅಧಿಕಾರಿಗಳೊಬ್ಬರು, ಅವ್ರಿಗೆ ಸಂಬಂಧಪಟ್ಟಾಗ ನಾವು ಕೊಟ್ಟರೆ ನಮಗೆ ಪೇಪರೇ ಬೇಕಾಗಿದೆ. ಆ ಉದ್ದೇಶಕ್ಕೆ ಯಾಕೆ ಪಾಪ ಇದ್ರವ್ರು ಬಂದಿದ್ದಾರೆ, ಯಾರು ರೈತರು ಬಂದಿದ್ದಾರೆ, ಗ್ರಾಮಸ್ಥರು ಬಂದಿದ್ದಾರೆ, ಅದ್ರ ಬಗ್ಗೆ ನಿಮಗೆ ಕೊಡ್ತಾ ಇದ್ದಾರೆ ಅಂದರೆ ನೀವೇನು ಇದು ಮಾಡ್ಬೋದು. ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಒಂದು ಫೋಟೋ ಕೊಡಿ ಅಂತ. ಹಿಂಗೆ ಮನವಿ ಕೊಟ್ಟಿದ್ದೀವಿ ಅಂತ ಕೊಡೋಕೆ ಆಗಲ್ಲ.
ಬಗ್ಗೆ ಮಾತಾಡ್ದೆ ನಾನು. ನೀವು ಆಫ್ ಮಾಡಿ, ನೀವು ರೆಸರ್ವ್ ಆಗಿದ್ರು ರೆಕಾರ್ಡ್ ಮಾಡಬೇಡಿ ನೀವು.
ಅಂದರೆ ನೀವು ಇದು ಕೊಡಲ್ಲ ಅಂತ ತಗೊಳ ಅಂತಲ್ಲ, ಅರ್ಜಿ ತಗೊಳ್ಳೋಣ ಅಂತಲ್ಲ ಈಗ.
ಅಲ್ಲಿ ಟಪಾಲ್ ಕೊಡಿ ಸರ್ ಅಲ್ಲಿ.
ಅಲ್ಲಲ್ಲ, ಮನವಿ ಸ್ವೀಕರಿಸಲ್ಲ ನೀವು?
ನಾನು ಸ್ವೀಕರಿಸ್ತೀನಿ, ಇಲ್ಲ ಅಂತ ಹೇಳಿದ್ನ?
ತಗೊಳ್ಳಿ ಮತ್ತೆ.
ಇಲಾಖೆನೇ ಸ್ವೀಕರಿಸ್
ಗ್ರಾಮಸ್ಥರ ಅಭಿಪ್ರಾಯದಲ್ಲಿ ಈ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಯುವುದರಿಂದ ದನಕರುಗಳು, ಜನಸಾಮಾನ್ಯರಿಗೆ ನಷ್ಟವಾಗುವ ಸಾಧ್ಯತೆಗಳಿವೆ. ಆದ್ದರಿಂದ ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕೆಂದು ಆಗ್ರಹಿಸಿದರು.
ಇದು ಹಿರಿಸೆ ಹೋಬಳಿ ಮುದುಬೆಟ್ಟಗಾವಲು, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ.
ಇಲ್ಲಿ 9 ಎಕರೆ 25 ಗುಂಟೆ ಸರ್ಕಾರಿ ಜಮೀನಿದೆ.
ಜೋರಾಗಿ ಜೋರಾಗಿ ಮಾತಾಡು.
ಈ ಜಾಗದಲ್ಲಿ ಪಕ್ಕದಲ್ಲಿ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಜಮೀನನ್ನ ದಬ್ಬಾಳಿಕೆಯಿಂದ, ದೌರ್ಜನ್ಯದಿಂದ ಅದರ ರೆಕಾರ್ಡನ್ನು ತಿರುಚುವ ಕೆಲಸ ಮಾಡಿ ಈ ಇಲಾಖೆಯಲ್ಲಿ, ಭೂವಿಜ್ಞಾನ ಇಲಾಖೆಯಲ್ಲಿ ಪರ್ಮಿಷನ್ ತಗೊಳ್ಳೋದಕ್ಕೆ ಇವರು ಪ್ರಯತ್ನ ಪಟ್ಟಿದ್ದಾರೆ. ಕಂದಾಯ ಇಲಾಖೆಯವರು ಇದಕ್ಕೇನು ಮಾಡಿದ್ದಾರೆ, ಇದು ಕೊಡ್ಬೋದು ಅಂತ ಒಂದು ಆದೇಶವನ್ನು ಕಳಿಸಿದ್ದಾರೆ. ಆದರೆ ಈ ಒಂದು 5 ಹಳ್ಳಿಗೆ ರೈತರು ಇನ್ನೂ ಇದ್ದಾರೆ ಅಲ್ಲಿ. ಇವತ್ತು ಅರ್ಜಿ ಕೊಡೋದಕ್ಕೆ ಮಾತ್ರ ನಮ್ಮ ಪ್ರಜಾಶಕ್ತಿ ಸಂಘಟನೆ ಮತ್ತು ರೈತರು ಕೂಡಿ ಬಂದಿದ್ದೀವಿ. ಇದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಕೊಟ್ಟು ಗಣಿಗಾರಿಕೆ ಪ್ರಾರಂಭಿಸಿದ್ರೆ ಅದನ್ನ ಕೊಟ್ಟಂತ ಅಧಿಕಾರಿಗಳು, ಪರ್ಮಿಷನ್ ಕೊಟ್ಟಂತ ಅಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು, ಇನ್ನೊಂದು ಇಲಾಖೆ ಇರ್ಬೋದು, ಸರಿಯಾದ ಶಿಕ್ಷೆನ ಅನುಭವಿಸ್ಬೇಕಾಗತ್ತೆ. ರೈತರು ಇದನ್ನ ಶಿಕ್ಷೆಯನ್ನು ಕೊಡ್ತಾರೆ, ರೈತರೇ ಕೊಡ್ತಾರೆ. ಅಲ್ಲಿ ಯಾವುದೇ ರೀತಿ ಗಣಿಗಾರಿಕೆ ಮಾಡೋದಕ್ಕೆ ನಾವು ಬಿಡಲ್ಲ. ಇದು ಯಾವುದೇ ಕೋರ್ಟ್ ಅಲ್ಲ, ಇನ್ನೊಂದಲ್ಲ, ಏನೇ ಬಂದ್ರು. ಏಕೆಂದ್ರೆ ಹಿರಿಸೇವೆ ಹೋಬಳಿನಲ್ಲಿ ಅಂತರ್ಜಲ ಕುಸ್ತಿದೆ, ಅಲ್ಲಿ ಬರಡು ಪ್ರದೇಶ, ಯಾವುದೇ ನೀರಾವರಿ ವ್ಯವಸ್ಥೆ ಆಗಿಲ್ಲ. ಈ ಒಂದು ಗಣಿಗಾರಿಕೆಗಳು ಮತ್ತೆ ಅಲ್ಲೊಂದು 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 ಗಣಿಗಾರಿಕೆ ಆಗ್ತಾ ಹೋದ್ರೆ ಮತ್ತೆ ಬರಡಾಗ್ತದೆ. ನೀರಿಗಾಗಿ ಹೆಂಗೆ ತಲ್ಲಣಿಸ್ತಾ ಇದ್ದಾರೆ ಅಂದ್ರೆ ನೀರಿಲ್ದೇನೆ ಸಾಯ್ತಾ ಇದ್ದಾರೆ ಜನ. ಇಂಥ ಜಾಗದಲ್ಲಿ ಗಣಿಗಾರಿಕೆ ಮಾಡಕ್ ಹೊರಟಿದ್ದಾರೆ ಅಂದ್ರೆ ನಾವು ಬಾಗೂರಿನಲ್ಲೇ ಹೋರಾಡ್ತಾ ಒಂದು ಮುಂಚೂಣಿಲಿ ನಿಂತವರು, ನಾವು ಅನುಭವಿಸ್ಬಿಟ್ಟಿದೀವಿ ಕಷ್ಟನ.
ಈಗ ಇಲ್ಲಿ ಬಂದಿದ್ರಲ್ಲ ಅಣ್ಣ, ಇಲ್ಲಿ ಬಂದಿದ್ರಲ್ಲ ಅಧಿಕಾರಿಗಳ ಹತ್ರ, ಯಾರನ್ನು ಮೀಟ್ ಆದ್ರಿ, ಯಾರಿಗೆ ಭೇಟಿ ಆದ್ರಿ?
ಇಲ್ಲಿ ಮುಖ್ಯ ಅಧಿಕಾರಿಗಳು ಇಲ್ಲ, ಅವರೇನೋ ಕೋರ್ಟ್ ಇದ್ರ ಮೇಲೆ ಹೋಗಿದ್ದಾರೆ.
ಇಲ್ಲ,
ಚನ್ನರಾಯಪಟ್ಟಣ ತಾಲೂಕು ಸಂಬಂಧಪಟ್ಟವ್ರು ಇದ್ದಾರೆ.
ಅದಕ್ಕೆ ಈ ನಮ್ಮ ತಾಲೂಕಿನ ಒಂದು ಆ ಜಾಗವನ್ನ ಸರ್ವೆ ಮಾಡಿದಂಥವ್ರು, ಆ ಜಾಗವನ್ನ ಪರಿಶೀಲನೆ ಮಾಡಿದಂಥವ್ರು, ಆ ಜಾಗವನ್ನ ಬಂದು ನೋಡ್ಕೊಂಡು ಮಾಹಿತಿ ಕೊಡುವಂತ ಒಬ್ಬ ಅಧಿಕಾರಿ ಇದ್ದಾರೆ, ವೆಂಕಟೇಶ್ ಅಂತ ಒಬ್ಬರು ಅಧಿಕಾರಿ ಇದ್ದಾರೆ.
ಇದ್ದಾರೆ.
ಅವರಿಗೆ ಇದನ್ನ ನಾವು ಕೊಟ್ಟಾಗ ಮಾಹಿತಿಗಳನ್ನು ತಿಳಿಸಿದೀವಿ.
ಹಾಂ
ಆದ್ರೆ ಅವರು ನಮ್ಮ ಅಹವಾಲನ್ನ ಸ್ವೀಕರಿಸಿದ್ರು ಹೊರತು ಅರ್ಜಿಯನ್ನ ಸ್ವೀಕರಿಸೋದಕ್ಕೆ ಹಿಂಜರಿದಿದ್ದಾರೆ.
ಹಾಂ,
ಯಾಕೆಂದ್ರೆ ಆಫೀಸಿಗೆ ಕೊಡಿ, ನಾವು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ಒಂದು ಆರಿಸುವ ಮಾತುಗಳನ್ನ, ಬೇಜವಾಬ್ದಾರಿ ಮಾತುಗಳನ್ನ ಆಡಿದ್ದಾರೆ.
ಟಪಾಲಿ ಕೊಡಿ, ಒಂದು ಬೇಜವಾಬ್ದಾರಿ ಥರ ಹೇಳಿದ್ದಾರೆ.
ಅದು ಇಲಾಖೆಗೆ ನಮಗೆ ವೆಂಕಟೇಶ್ ಅನ್ನೋ ಅಧಿಕಾರಿ, ಅವರು ಅಂಡರ್, ಅವರು ನಮ್ಮ ತಾಲೂಕಿನ ಇನ್ಚಾರ್ಜ್, ನಮ್ಮ ತಾಲೂಕಿನ ಒಂದು ಸರ್ವೆಯನ್ನ ಅದನ್ನ ನೋಡುವಂಥ ಅಧಿಕಾರಿ, ನೋಡಲ್ ಅಧಿಕಾರಿನೋ ಏನೋ ಇರ್ಬೋದು, ಅವರು ಇದನ್ನ ಪರಿಶೀಲನೆ ಮಾಡಿ ಪರ್ಮಿಷನ್ ಕೊಡುವಂತ ಒಂದು ಸಂಬಂಧಪಟ್ಟವರು.
ಯಾರು ವೆಂಕಟೇಶ್ ಅಂತಲ್ಲ ಅವರು? ಹಾಂ ಹಾಂ, ಆ ವೆಂಕಟೇಶನವರು ನಮ್ಮ ತಾಲೂಕಿಗೆ ಸಂಬಂಧಪಟ್ಟವರೇ,
ಹಾಗಾಗಿ ಇವರು ಈ ಅರ್ಜಿಯನ್ನ ಸ್ವೀಕರಿಸೋದಕ್ಕೆ ಹಿಂಜರಿದಿದ್ದಾರೆ. ಇಲ್ಲಿ ಏನಿದೆ ಮರ್ಮ ಅಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಮರ್ಮ ಗೊತ್ತಾಗ್ದಾಗ್ಲೇ ನಮಗೆ ಗೊತ್ತಾಗೋದು.
ಹಾಂ,
ಆದ್ರೆ ಏನೇ ಮರ್ಮ ಇರಲಿ, ಯಾವುದೇ ರಾಜಕಾರಣಿಗಳ ಒತ್ತಡ ಇರಲಿ, ಯಾವುದೇ ಹಣವಂತ,
ಮೊದಲು ಸ್ಟಾರ್ಟಿಂಗ್ ಬಂದ ತಕ್ಷಣ ಅವ್ರ ಬಾಯಲ್ಲಿ ಒಂದು ಮಾತು ಬಂತು, MLA ಅವ್ರದ್ದು ಅಂತ ಕೇಳ್ತಾಯಿದ್ರು.
ಅದು ಇಲ್ಲಿ ರಾಜಕೀಯದ ಒಂದು ಪಿತೂರಿ ಹೆಚ್ಚಾಗಿ ನಡೀತಾ ಇದೆ.
ನಿಜನಾ ಸುಳ್ಳದು? ಹಾಂ
ಈ ಒಂದು ರಾಜಕೀಯ ಪಿತೂರಿಗೆ ನಾವೆಲ್ಲ ಬಗ್ಗೋದೇ ಇಲ್ಲ, ಜಗ್ಗೋದೇ ಇಲ್ಲ. ಆಲೇ ಈ ರೆಕಾರ್ಡ್ಗಳನ್ನು ತಿರ್ಚೋ ಕೆಲಸ ಮಾಡಿ ತಹಸೀಲ್ದಾರ್ಗಳು ಕೆಲವರು ಟ್ರಾನ್ಸ್ಫರ್ ಆದರು, ಹಿಂಬಡ್ತಿಯನ್ನು ಪಡ್ಕೊಂಡಿದ್ದಾರೆ ಈ ಸಂಘಟನೆಗಳು ರೈತರ ಹೋರಾಟದಿಂದ. ಇದು ಏನಾರು ಮುಂದುವರೆದ್ರೆ ಈ ಹೋರಾಟ ತೀವ್ರವಾಗಿ ಆಗುತ್ತೆ. ನಮ್ಮ ತಾಲೂಕಲ್ಲಿ ತಹಸೀಲ್ದಾರ್ ಇಲಾಖೆ ಮುಂದೆ ಮತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇಡೀ ಐದು ಹಳ್ಳಿ ಮತ್ತು ನಮ್ಮ ಪ್ರಜಾಶಕ್ತಿ ಸಂಘಟನೆ ಧರಣಿ ಕೂತ್ಕೋತೀವಿ.
ಒಟ್ಟು
ಇದು ಸತ್ರು ನಾವು ಈ ಒಂದು ಯೋಜನೆ ಆಗೋದಕ್ಕೆ ಬಿಡಲ್ಲ.
ಆ ಹ್ಯಾಂಡಿಕ್ಯಾಪ್ಟದು ಒಂದು ಹ್ಯಾಂಡಿಕ್ಯಾಪ್ಟದು ಕ್ಯಾಪ್ಟದು ಒಂದು ವಿಂಗಡಿಸಿತ್ತದು.
ಹೌದು
ಇದು ಅವನ ಹೆಸ್ರ ಮೇಲೆ ಇತ್ತು.
ಹೌದು.
ಈಗೆಲ್ಲ ಒಟ್ಟುಗೂಡಿಸಿ ಮಾಡಿದರು ಅಂತ ಬಂತು. ಯಾರು ತಹಸೀಲ್ದಾರ್ ಮಾಡಿದರು. ಯಾವ ತಹಸೀಲ್ದಾರು ಅವರೇನು ಅವರವರು?
ಹಿಂದೆ ಇದ್ರಲ್ಲಿ ನವೀನ್ ಕುಮಾರ್ ಅಂತ ಆ ಅಧಿಕಾರಿ ಭ್ರಷ್ಟರು ಅಂತವ ನಾವೆಲ್ಲ ಹೋರಾಟ ಮಾಡಿ ಇವತ್ತು ಆಲೇ ಅವರು ಹಿಂಬಡ್ತಿಯನ್ನ ಪಡ್ಕೊಂಡು ನಮ್ಮ ತಾಲೂಕನ್ನ ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ ಹೋಗಿದ್ದಾರೆ, ಹೋಗಿದ್ದಾರೆ,
ಅವರು ಇಂಥ ರೆಕಾರ್ಡ್ಗಳನ್ನ ಬೇಕಾದಷ್ಟು ತಿರ್ಚಿದ್ದಾರೆ.
ತೀರ್ಸಿದ್ದಾರೆ,
ಹಣ ತಗೊಂಡು ತಿರ್ಚಿದಾರೋ ಇಲ್ಲ ರಾಜಕೀಯದ ಒತ್ತಡಕ್ಕೆ ತಿರ್ಚಿದಾರೋ ಗೊತ್ತಿಲ್ಲ. ಇದು ನಮ್ಮ ತಾಲೂಕಲ್ಲಿ ಇಂಥವು ನೂರಾರು ಆಗಿದ್ದಾವೆ. ಈ ಒಂದು ಪ್ರಕರಣದಿಂದ ಇನ್ನೂ ನೂರಾರು ಪ್ರಕರಣ ಹೊರಗಡೆ ಬರುತ್ತೆ. ಅದನ್ನ ತರೋದೇ ನಮ್ಮ ಕೆಲಸ. ಮತ್ತು ಈ ಗಣಿಗಾರಿಕೆ ಆಗೋದಕ್ಕೆ ನಾವು ಬಿಡಲ್ಲ, ಯಾವುದೇ ಜಾಗದಲ್ಲಿ
ಬಿಡಲ್ಲ. ಆ ತಹಸೀಲ್ದಾರ್ ಪರ್ಮಿಷನ್ ಕೊಟ್ಟಿರೋದು ಇವರಿಗೆ ಮಾಡಲಿಕ್ಕೆ ಬಿಡಲ್ಲ ಅನ್ನೋ ಒಂದು.
ಬಿಡಲ್ಲ. ಯಾವುದೇ ರೈತರು ಪ್ರಾಣ ಹೋದ್ರೂ ಬಿಡಲ್ಲ. ರೈತರ ಪರವಾಗಿ ನಾವು ಸಂಘಟನೆ ನಿಲ್ತೀವಿ, ರೈತರು ನಿಲ್ತೀವಿ, ಯಾವ ಕಾರಣಕ್ಕೂ ಬಿಡಲ್ಲ. ನಮ್ಮ ಹೋರಾಟ ಸತಸಿದ್ಧ. ಈ ಜಿಲ್ಲಾಧಿಕಾರಿಗಳ ಮುಂದೆ ಕುತ್ಕೋತೀವಿ, ತಹಸೀಲ್ದಾರ್ ಈಗೇನು ಬಂದಿದ್ದಾರೆ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ಆ ಇಲಾಖೆ ಮುಂದೆ ನಾವು ಕೂತ್ಕೋತೀವಿ. ಇವ್ರೇನಾರು ಪರ್ಮಿಷನ್ ಕೊಟ್ರೆ ಈ ಇಲಾಖೆ ಮುಂದೆನೂ ಬೀಗ ಹಾಕ್ತೀವಿ.